ಎಲ್ರಿಗೂ ನಮಸ್ಕಾರ. ಈ ಹಿಂದೆ Vipra Business Forum Shri ಜಗನ್ನಾಥದಾಸರು ಹಾಗೂ ಪ್ರಸನ್ನ ವೆಂಕಟದಾಸರ ಚಲನಚಿತ್ರದ ಪ್ರಚಾರವನ್ನು ವಹಿಸ್ಕೊಂಡಿತ್ತು. ಅದೇ ರೀತಿ ಬಹು ನಿರೀಕ್ಷಿತವಾದಂಥ ಶ್ರೀ ವಿಜಯದಾಸರ ಚಲನಚಿತ್ರ 19ನೇ ತಾರೀಕು ಬೆಂಗಳೂರಲ್ಲಿ ರಿಲೀಸ್ ಆಗ್ತಿದೆ. ಈ ಒಂದು ವಿಷಯದ ಮುಖಾಂತರ ನಮ್ಮ ಮಧ್ಯೆ ಉತ್ತರಾದಿ ಮಠದ ವಿದ್ಯಾಪೀಠದ ಪ್ರಾಂಶುಪಾಲರಾದಂಥ ಶ್ರೀಯುತ ಸತ್ಯದಾಚಾರ್ಯ ಕಟ್ಟಿ ಅವರು ನಮ್ಮ ಮಧ್ಯೆ ಇದ್ದಾರೆ. ಅವರು ಈ ಒಂದು ಎರಡು ವಿಷಯಗಳನ್ನ ಇದ್ರ ಬಗ್ಗೆ ಹೇಳಬೇಕು ಅಂತೇಳಿ ಕೇಳ್ಕೊತೀನಿ. ಆಚಾರ್ಯ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕಕ್ಕೆ ಒಂದು ವಿಶಿಷ್ಟವಾದ ಸ್ಥಾನ ಇದೆ. ಕರ್ನಾಟಕದಲ್ಲಿ ಹುಟ್ಟಿದಂತಹ ಅನೇಕ ಮಹನೀಯರು, ನಮ್ಮ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರಿಂದ ಪ್ರಾರಂಭ ಮಾಡಿ ಅನೇಕ ಮಹನೀಯರು ನಮ್ಮ ಸನಾತನ ಧರ್ಮಕ್ಕೆ, ಆಧ್ಯಾತ್ಮಿಕ ಪ್ರಪಂಚಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡಿದ್ದಾರೆ. ಅದರಲ್ಲಿಯೂ ಕೂಡ ಕನ್ನಡ ಭಾಷೆಗೆ ದಾಸರು ಕೊಟ್ಟಂತಹ ಕೊಡುಗೆ ಅದು ಅವಿಸ್ಮರಣೀಯ. ದಾಸರು ಕೊಟ್ಟಂತಹ ಏನು ಕನ್ನಡ ನಾಡಿನ ಕೊಡುಗೆ ಇದೆ, ಅದನ್ನು ಕೇವಲ ದಾಸರ ಅನುಯಾಯಿಗಳು ಮಾತ್ರ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಅದನ್ನು ಸ್ಮರಣೆ ಮಾಡಲೇಬೇಕು. ಅಷ್ಟು ಕೊಡುಗೆ ದಾಸರದು ಇದೆ. ಇಂತಹ ಈ ದಾಸರ ಕೊಡುಗೆಯನ್ನು ಅಥವಾ ದಾಸರ ಚರಿತ್ರೆಯನ್ನು ನಮ್ಮ ಮಕ್ಕಳು ತಿಳಿಯದೆ ಹಿಂದೆ ಉಳಿದಿದ್ದಾರೆ. ಆ ಮಕ್ಕಳಿಗೆ ತಿಳಿಸುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಹಿರಿಯರಾದವರು ಅವಶ್ಯವಾಗಿ ಮಾಡಬೇಕು. ಆದರೆ ಮಕ್ಕಳು ಯಾವ ಮಾರ್ಗದಲ್ಲಿದ್ದಾರೆ ಆ ಮಾರ್ಗದಲ್ಲಿ ತಿಳಿಸಿದರೆ ಮಾತ್ರ ಅವರು ತಿಳಿಯಲಿಕ್ಕೆ ಸಾಧ್ಯ. ಇವತ್ತು ನಮ್ಮ ಎಲ್ಲ ಮುಂದಿನ ಪ್ರಜೆಗಳು ಅಂತ ಹೇಳಿಸಿಕೊಳ್ಳುವಂತಹ ಮಕ್ಕಳು ಅವರು ಮೀಡಿಯಾ ಮಾಧ್ಯಮದಲ್ಲೇ ಇದ್ದಾರೆ ಅವರು. ಆದ್ದರಿಂದ ಅಂತಹ ಮಕ್ಕಳಿಗೆ ಹಾಗೂ ಇನ್ನಿತರರಿಗೆ ಪರಿಚಯ ಮಾಡಿಸಿಕೊಡುವುದಕ್ಕೋಸ್ಕರವಾಗಿ ಚಲನಚಿತ್ರದ ಮಾಧ್ಯಮವನ್ನು ನಾವು ಆರಿಸಿಕೊಂಡಿದ್ದೇವೆ. ವಿಶೇಷವಾಗಿ ನಮ್ಮ ಮಧುಸೂದನ ಹವಲ್ದಾರವರು ಹಾಗೂ ತ್ರಿವಿಕ್ರಮ ಜೋಶಿಯವರು ಇದಕ್ಕೆ ನಾಂದಿಯನ್ನು ಹಾಡಿ ಮೊಟ್ಟ ಮೊದಲಿಗೆ ದಾಸವರೇಣ್ಯರಾದ ಜಗನ್ನಾಥದಾಸರ ಒಂದು ಚಲನಚಿತ್ರವನ್ನು ನಮ್ಮ ಮುಂದೆ ಇಟ್ಟರು. ಅದು ಎಷ್ಟು ಯಶಸ್ವಿಯನ್ನು ಕಂಡಿದೆ ಅಂತಂದರೆ, ಬಹುಶಃ ಆ ತರಹದ ಧಾರ್ಮಿಕವಾದ ಚಲನಚಿತ್ರದ ಯಶಸ್ಸನ್ನು ನಾವು ಬೇರೆ ಯಾವ ಯಾವ ಸಂದರ್ಭದಲ್ಲಿಯೂ ಕೂಡ ಕಂಡಿಲ್ಲ. ಅದನ್ನು ತಾವೆಲ್ಲರೂ ಕೂಡ ನೋಡಿ ವಿಶೇಷವಾಗಿ ಆ ಚಲನಚಿತ್ರದ ನಿರ್ಮಾಣ ತಂಡಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿದ್ದೀರಿ.
ಅದರಂತೆ ಈಗ ಪ್ರಸನ್ನ ವೆಂಕಟದಾಸರ ಒಂದು ಚಲನಚಿತ್ರವೂ ಕೂಡ ಕೆಲವು ದಿವಸಗಳ ಹಿಂದೆ ಬಂತು. ಅದಕ್ಕೂ ನಿಮ್ಮಿಂದ ವಿಶೇಷವಾದ ಪ್ರೋತ್ಸಾಹ ಸಹಕಾರ ಸಿಕ್ಕಿದೆ. ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶದ ಉದ್ದಕ್ಕೂ ವಿದೇಶದಲ್ಲಿಯೂ ಕೂಡ ಹೆಚ್ಚಿನ ನಮಗೆ ಒಂದು ವಿಶೇಷವಾದ ಪ್ರೋತ್ಸಾಹ ಸಿಕ್ಕಿದೆ. ಅದೇ ನಿಟ್ಟಿನಲ್ಲಿ ಈಗ ಮತ್ತೆ ನಮ್ಮ ತ್ರಿವಿಕ್ರಮ ಜೋಶಿಯವರು ಆತ್ಮೀಯರು, ಮಠದ ಭಕ್ತರು, ಅವರು ಅವರ ನಿರ್ಮಾಣದಲ್ಲಿ SPJ movies ಈ ಒಂದು ಬ್ಯಾನರಿನ ಅಡಿಯಲ್ಲಿ ವಿಶೇಷವಾಗಿ ದಾಸಶ್ರೇಷ್ಠರಾದಂತಹ ವಿಜಯದಾಸರ ಚಲನಚಿತ್ರ ಅದು ಮೂಡಿ ಬರ್ತಾ ಇದೆ. ನಾಳೆ ಏಪ್ರಿಲ್ 19ಕ್ಕೆ ಅದು ತೆರೆ ಕಾಣ್ತಾ ಇದೆ. ಈಗಾಗಲೇ ಅನೇಕ ಚಿತ್ರಮಂದಿರಗಳಲ್ಲಿ ಅದರ ಬೇಡಿಕೆ ಸಿಕ್ಕಿದೆ. ಆದ್ದರಿಂದ ಅಂತಹ ನಮ್ಮ ಮಧುಸೂದನ ಹವಾಲ್ದಾರ್ ಅವರ ನಿರ್ದೇಶನ ಹಾಗೂ ಕಥೆ, ಚಿತ್ರಕಥೆ ಮತ್ತು ನಿರ್ಮಾಣದ ಹೊಣೆಯನ್ನು ಹೊತ್ತಂಥವರು ನಮ್ಮ ತ್ರಿವಿಕ್ರಮ ಜೋಶಿಯವರು. ಅವರು ಪಾತ್ರಧಾರಿಗಳೂ ಹೌದು, ನಿರ್ಮಾಪಕರೂ ಹೌದು, ಇನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿದವರು ಹೌದು. ಅಂತಹ ಇಬ್ಬರ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಚಲನಚಿತ್ರವನ್ನು ತಾವೆಲ್ಲರೂ ಕೂಡ ವೀಕ್ಷಿಸಿ, ವಿಶೇಷವಾಗಿ ಹಿಂದಿನ ಚಲನಚಿತ್ರಗಳಂತೆ ಈ ಚಲನಚಿತ್ರಕ್ಕೂ ಕೂಡ ಒಂದು ಪ್ರೋತ್ಸಾಹವನ್ನು ನಿಮ್ಮೆಲ್ಲರಿಂದಲೂ ಕೂಡ ನಾನು ಅಪೇಕ್ಷೆಯನ್ನು ಮಾಡ್ತಾ ಇದ್ದೇನೆ. ಅವಶ್ಯವಾಗಿ ಪ್ರತಿಯೊಬ್ಬ ಕನ್ನಡಿಗನು, ದಾಸರ ಅನುಯಾಯಿಯು ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೇನೆ.